ಸೇಫೆಸ್ಟ್ ಜ್ಯೂಸ್ is ಎಳ್ನೀರು, ದೇವರು ಕೊಟ್ಟಿರುವಂಥ ನೀರು. ದಯವಿಟ್ಟು ಏರಿಟೆಡ್ ಡ್ರಿಂಕ್ಸು, ಸೋಡಾ ಕುಡಿತೀನಿ, ಏನೋ ಕುಡಿತೀನಿ, ಅವೆಲ್ಲ ಮಾಡೋಕ್ಕೆ ಹೋಗಿ. ನಿಮ್ಮ ಕಪಾಳಕ್ಕೂ ಅದೇ ವೇಗಸ್ ನರ್ವು, ಗಂಡಸರಲ್ಲಿ ಬೀಜಕ್ಕೂ ಅದೇ ನರ್ವು, ನಿಮ್ಮ ಹೊಟ್ಟೆಗೂ ಅದೇ ನರ್ವು ಇರುತ್ತೆ. ಯಾರೋ ಒಬ್ಬರು ನಾನು ನೋಡಿದ್ದೀನಿ, ವಾಟ್ಸಪ್ಪಲ್ಲೇ ನೋಡಿದ್ದೀನಿ, I A S officer retired, ಅವರು ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಾರೆ. ನಿಂತು ನೀರು ಕುಡಿಬೇಡಿ, ಕುಡಿದ್ರೆ ಮಂಡಿಯೊಳಗೆ ಹೋಗುತ್ತೆ ಅಂತ ತಪ್ಪು ಮಾಹಿತಿ ಕೊಡ್ತಾರೆ. ದಯವಿಟ್ಟು ನೀರು ನೀವು ಹೆಂಗಾದರೂ ಕುಡಿಬೋದು. ನೀವು ಕುಡಿದ ನೀರು ನಿಮ್ಮ ಜಠರಕ್ಕೆ ಬಿಟ್ಟರೆ ಬೇರೆ ಎಲ್ಲೂ ಹೋಗಲ್ಲ. ಅದರೊಳಗೆ ಜಠರದಲ್ಲಿ ನಾನು I am a medical person, I am a gastroenterologist. ನನ್ನ ಪದ ಬಳಕೆ ಹೆಂಗಿರುತ್ತೆ ನೋಡಿ. There is a main road for water ಅಂತೀವಿ ನಾವು, ಮೆಜೆಂಟಾ ಟ್ರಸ್ಸೆ ಅಂತೀವಿ. ನೀವು ಕುಡಿದ ನೀರು ಕರ್ವೇಚರ್ ಆಫ್ the stomach ಇರುತ್ತೆ, ಜೆ ಶೇಪ್ಡ್ ಸ್ಟಮಕ್ಕು ಮೆಜೆಂಟಾ ಟ್ರಸ್ಸೆ ಒಳಗೆ ಹೋಗುತ್ತೆ. ಯಾವ ಜ್ಯೂಸು ಡೈಲ್ಯೂಟ್ ಆಗಲ್ಲ. ದಯವಿಟ್ಟು ನೀರು ಕುಡೀರಿ. ಎರಡನೇದು, ಮೊನ್ನೆ ಇನ್ನೊಂದು ವಾಟ್ಸಪ್ಪಲ್ಲಿ ನೋಡ್ತಿದ್ದೆ, ನೀವು ಬೇಸಿಗೆಯಲ್ಲಿ ಸಡನ್ನಾಗಿ ತಣ್ಣೀರು ಕುಡಿದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ. ಒಂದು ತಿಳ್ಕೊಳ್ಳಿ, ಹೃದಯಕ್ಕೆ ಒಂದು ನರ್ವ್ ಇದೆ, ಅದನ್ನು ನಾವು ವೇಗಸ್ ನರ್ವ್ ಅಂತೀವಿ ನಾವು. ನಿಮ್ಮ ಕಪಾಳಕ್ಕೂ ಅದೇ ವೇಗಸ್ ನರ್ವು, ಗಂಡಸರಲ್ಲಿ ಬೀಜಕ್ಕೂ ಅದೇ ನರ್ವು, ನಿಮ್ಮ ಹೊಟ್ಟೆಗೂ ಅದೇ ನರ್ವ್ ಇರುತ್ತೆ. ಒಂದೊಂದು ಸಾರಿ ಹಾರ್ಟ್ ಅಟ್ಯಾಕ್ ಅಂದರೆ ರಕ್ತನಾಳ ಇರುತ್ತೆ, ಕರೋನರಿ ವೆಸಲ್ ಬ್ಲಾಕ್ ಆದರೆ ಚೆಸ್ಟ್ ಪೇನ್ ಬಂದು ಹಾರ್ಟ್ ಅಟ್ಯಾಕ್ ಅಂತೀವಿ. ಬಟ್ ಕಾರ್ಡಿಯಾಕ್ ಅರೆಸ್ಟ್ ಅಂತ ಒಂದು ಪದ ಇದೆ, ಹೃದಯ ಸ್ತಂಭನ ಅಂತೀವಿ. ಯಾರಾದರೂ ನಿಮಗೆ ಸಡನ್ನಾಗಿ ಕಪಾಳ ಕೊಡಿದ್ರೆ ನಿಮ್ಮ ಹೃದಯ ನಿಂತೋಗುತ್ತೆ, ಅದನ್ನು ವೇಸೋ ವೇಗಲ್ ಅಟ್ಯಾಕ್ ಅಂತೀವಿ. ಯಾರಾದರೂ ಜೋರಾಗಿ ಟೆಸ್ಟಿಕಲ್ಸ್ನ ಬೀಜನ ಹಿಚ್ಕಿದರೆ ಹೃದಯ ನಿಂತೋಗುತ್ತೆ. ಅದೇ ರೀತಿ ತುಂಬ ತಣ್ಣೀರನ್ನ ಸಡನ್ನಾಗಿ ಕುಡಿದ್ರೆ ವೇಸೋ ವೇಗಲ್ ಅಟ್ಯಾಕ್ ಆಗೋ ಚಾನ್ಸಸ್ ಇದೆ. ಈವನ್ ನಾನು ಚಿಕ್ಕ ಹುಡುಗನ ಇದ್ದಾಗ ನನ್ನ ನೆನಪಿದೆ, ಮಾರ್ಸಂದ್ರದ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಬಿಸಿ ಕಾಫಿನ ಪಾಪ ಅವಾಗ ಹತ್ತು ಪೈಸೆ ತೊಗೊಂಡಿರ್ತಾನೆ. ಆ ಕಡೆಯಿಂದ ಬಸ್ ಬರುತ್ತೆ, ಅಯ್ಯೋ ಬಸ್ ಬಂದ್ಬಿಡ್ತಲ್ಲ ಕಾಫಿ ವೇಸ್ಟ್ ಆಗುತ್ತಂತ ಘಟಕ್ಕಂತ ಕುಡಿತಾನೆ, ಅಲ್ಲೇ ಬಿದ್ದು ಸಾಯ್ತಾನ ಅವನು. ಅಂದರೆ ವೇಸು ವೇಗಲ್ ಅಟ್ಯಾಕ್ ಅಂತೀವಿ ನಾವು. ಆಗೋ ಪಾಸಿಬಲ್ ಹಂಗನ್ಕೊಂಡು ಹೆದರ್ಕೊಳಕ್ಕೋಬೇಡಿ, ಘಟ ಘಟ ಅಂತ ನೀರು ಕುಡಿಬೇಡಿ, ಎಲ್ರಿಗೂ ಹಂಗಾಗಲ್ಲ. ಆದಷ್ಟು ನಿಧಾನವಾಗಿ ನೀರು ಕುಡೀರಿ. ಯಾರೋ ಒಬ್ರು ಹಂಗೆ ಹೇಳಿದ್ದಾರೆ ಅಂದ್ಬಿಟ್ಟು ಹೆದರ್ಕೊಂಡು ನೀರು ಕುಡಿದೇ ಇರಬೇಡಿ. ಇದು ಪಾಸಿಬಿಲಿಟಿ ಇದೆ, ವಿಜ್ಞಾನ ಹೇಳುತ್ತೆ ಸಡನ್ ವೇಸೋ ವೇಗಲ್ಲ. ಅದರ್ವೈಸ್ ನಿಮಗೆ ನಾನು ಹೇಳೋದು ತುಂಬ ತಣ್ಣೀರು. ಅದರೊಳಗಾಗಿ ನೀವು ಬೀದಿ ಬದಿಯಲ್ಲಿ ಮಾರ್ತಕ್ಕಂಥ ಜ್ಯೂಸ್ಗಳಿರ್ತಾವಲ್ಲ, ಸೇಫೆಸ್ಟ್ ಜ್ಯೂಸ್ is ಎಳ್ನೀರು, ದೇವರು ಕೊಟ್ಟಿರುವಂಥ ನೀರು. ದಯವಿಟ್ಟು ಏರಿಟೆಡ್ ಡ್ರಿಂಕ್ಸು, ಸೋಡಾ ಕುಡಿತೀನಿ, ಏನೋ ಕುಡಿತೀನಿ, ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಬೀದಿ ಬದಿಯ ಹಣ್ಣುಗಳು ತಿನ್ನೋವಾಗೆ ಬೀದಿ ಬದಿಯ ವ್ಯಾಪಾರಿಗಳು ಜೀವನ ಮಾಡಬೇಕು, ತಿನ್ನಿ. ಬಟ್ ಅವ್ರಿಗೊಂದು ನನ್ನ ಮನವಿ, ದಯವಿಟ್ಟು ನಿಮ್ಮ ಹಣ್ಣುಗಳ ಮೇಲೆ ನೊಣ ಬಂದು ಕೂತ್ಕೊಳ್ದಂಗೆ ಸೇಫಾಗಿ ಇಟ್ಕೊಳ್ಳಿ ಅಂತ. ಯಾಕಂದರೆ ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ, ಕರುಳಿನಲ್ಲಿ ಜಂತುಳ ಆದರೆ ಕಾರಣ ಬೆಲ್ಲ ಅಂತಾರೆ. ಬೆಲ್ಲಕ್ಕೂ ಜಂತುಳಕ್ಕೂ ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಸಂಬಂಧ. ಮತ್ತು ಯಾಕೆ ಜಂತುಳ ಬಂತು ಅಂದರೆ, ಮಕ್ಕಳು ಅಲ್ಲೆಲ್ಲೋ ಸೈಡ್ನಲ್ಲಿ ಕಕ್ಕಸ್ ಮಾಡಿರ್ತಾರೆ, ಈ ಜಂತುಳ ಕಿರಿಮೆ ಹುಳದ ಮೊಟ್ಟೆಗಳು ಅದರೊಳಗಿರುತ್ತೆ, ಕಕ್ಕಸ್ನಲ್ಲಿರುತ್ತೆ. ನೊಣ ಅಲ್ಲಿ ಕೂತ್ಕೊಂಡು ಬಂದು ಬೆಲ್ಲದ ಮೇಲೆ ಕೂತ್ಕೊಂಡಾಗೆ ಅಲ್ಲಿನ ಮೊಟ್ಟೆ ಅದ್ರ ಕಾಲಿನಲ್ಲಿ ತಂದು ಇದ್ರ ಮೇಲೆ ಬೀಳುತ್ತೆ. ನೀವು ಬೆಲ್ಲನ ಹಣ್ಣನ್ನು ತೊಳೆಯೋಕ್ಕಾಗಲ್ಲ, ಹಂಗೆ ತಿಂತೀರಿ. ಆದ್ದರಿಂದ ದಯವಿಟ್ಟು ನಿಮಗೆ ಆ ಆತಂಕ ಇರುತ್ತೆ. ಬೇಸಿಗೆಯಲ್ಲಿ ಕಾಲ್ರಾ, ಹುಳುಗಳು ಕರುಳಿನಲ್ಲಿರ್ತಕ್ಕಂಥ ಜಂತುಹುಳ, ಕಿರುಮೆ ಹುಳ, ಅಮೀಬಿಕ್ ಡಯೇರಿಯಾ ಇವೆಲ್ಲ ಕಾಮನ್ನು. ಅದಕ್ಕೆ ನಿಮಗೆ ಭಾಳ ಇಂಪಾರ್ಟೆಂಟ್ ಸಲಹೆ ಅಂದರೆ ಪರ್ಸನಲ್ ಹೈಜೀನ್. ಸರ್ವ್ ಮಾಡೋರು ಚೆನ್ನಾಗಿ ಕೈ ತೊಳ್ಕೊಬೇಕು, ಉಗುರು ಕಟ್ ಮಾಡ್ಕೊಂಡಿರಬೇಕು. ನೀವು ತಿನ್ನೋರು ಆದಷ್ಟು ಡಿಸ್ಪೋಸಬಲ್ ಪ್ಲೇಟು. ರೋಡ್ ಸೈಡ್ ನೀವು ಪಾನಿಪುರಿ ಮಸಾಲೆ ಪುರಿ ತಿಂತೀವಿ ಅಂದರೆ ನಿಮ್ಮ ಮನೆಯಿಂದ ಪ್ಲೇಟ್ ತೊಗೊಂಡೋಗಿ, ಇಲ್ಲಾಂದರೆ ಅವರು ಡಿಸ್ಪೋಸಬಲ್ ಪ್ಲೇಟ್ ಕೊಟ್ಟರೆ ಕೊಡಿ, ತೊಗೊಳ್ಳಿ. ಇಲ್ಲಾಂದರೆ ನೀವು ನೋಡಿರ್ತೀರಿ, ಎರಡು ಬಕೆಟ್ ಇಟ್ಟಿರ್ತಾರೆ, ಒಂದು ಗಲೀಜು ಒಂದು ಅತಿ ಗಲೀಜು. ನೀವು ತಿಂದ ಪ್ಲೇಟ್ನ ಅತಿ ಗಲೀಜು ಬಕೆಟ್ನಾಗ ಅದ್ದಿಬಿಟ್ಟು ಇನ್ನೊಂದು ಗಲೀಜು ನಿಮ್ಗೆ ಹಾಕ್ಕೊಡ್ತಾರೆ. ದಯವಿಟ್ಟು ಇದನ್ನು ಗಮನದಲ್ಲಿಟ್ಕೊಳ್ಳಿ. ಬೇಸಿಗೆಯಲ್ಲಿ ಬರ್ತಕ್ಕಂಥ ಕಾಯಿಲೆಗಳು ಅಂದರೆ ಸಾಂಕ್ರಾಮಿಕ ಕಾಯಿಲೆಗಳು. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ವೈರಲ್ ಡಿಸೀಸ್ ಬರ್ತವೆ, ಅಪ್ಪರ್ ರೆಸ್ಪಿರೇಟರಿ, ಕೊರೋನಾ ಅವೆಲ್ಲ ನಾವು ನೋಡಿದ್ದೀವಿ. ಆದರೆ ಬೇಸಿಗೆಯಲ್ಲಿ ಟೈಫಾಯ್ಡು, ಕಾಲ್ರಾ ಇವೆಲ್ಲ ಬರ್ತವೆ. ಅದರಿಂದ ನೀವು ತಪ್ಪಿಸ್ಕೊಳ್ಬೇಕಾದ್ರೆ ಬೀದಿ ಬದಿ ಆಹಾರ ತಿನ್ನುವಾಗೆ ಕೇರ್ಫುಲ್ಲಾಗಿರಿ. ಅದರೊಳಗಾಗಿ ಆಲ್ರೆಡಿ ಮಾಡಿಟ್ಟಿರ್ತಕ್ಕಂಥ, ನಾನು ಭಾಳ ಸಾರಿ ಹೇಳ್ತೀನಿ, ನೀವು ಪಾನಿಪುರಿ ನೀವು ತಿಂತೀರಿ, ಮಸಾಲೆ ಮಸಾಲೆ ಪೂರಿ ನಿಮ್ಮ ಕಣ್ಣು ಮುಂದೆನೇ ಫ್ರೈ ಆಗ್ತಾ ಇರುತ್ತೆ, ಅದನ್ನು ಹಾಕ್ಕೊಡ್ತಾರೆ. It is very very safe. ಯಾಕಂದರೆ ಯಾವುದೇ ಬ್ಯಾಕ್ಟೀರಿಯಾ ವೈರಸ್ ಇದ್ದರೂ ಕೂಡ ಅದರಲ್ಲಿ ಫ್ರೈ ಆಗುತ್ತೆ, ನಿಮಗೆ ನಾನ್ ವೆಜಿಟೇರಿಯನ್ ಫುಡ್ ಆಗುತ್ತೆ. ಆದರೆ ಅಲ್ಲಿ ಇದು ಪಾಣಿ ಮಾಡಿಟ್ಟಿರ್ತಾರಲ್ಲ, ಅದರೊಳಗೆ ನಿಮ್ಮ ಬ್ಯಾಕ್ಟೀರಿಯಾ ವೈರಸ್ ಈಜುಡಿತಿರ್ತವೆ. ದಯವಿಟ್ಟು ಇದನ್ನು ಅವಾಯ್ಡ್ ಮಾಡಿ. ಯಾವುದೇ ತಣ್ಣಗಿರೋ ಪದಾರ್ಥಗಳನ್ನ, ಮಜ್ಜಿಗೆ ಕೂಡ ನಿಮ್ಮ ಮನೆಯಲ್ಲಿ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ you are safe. ಬೀದಿ ಬದಿಯಲ್ಲಿ ಮಾಡುವಂಥ ಮಜ್ಜಿಗೆ ತಯಾರು ಮಾಡೋರು ಕೈ ಸರಿಯಾಗಿ ತೊಳ್ಕೊಳ್ದಿದ್ರೆ, ಅವರು ಉಗುರು ಕಟ್ ಮಾಡಲಿಲ್ಲ ಅಂದರೆ ಅದರಿಂದ ನಿಮಗೆ ಅಮೀಬಿಕ್ ಇನ್ಫೆಕ್ಷನ್ ಬರುತ್ತೆ. ಅದರಿಂದ ದಯವಿಟ್ಟು ನೀರು ಅಷ್ಟೇ, ನೀವು ಹಳ್ಳಿ ಕಡೆ ಇದ್ದರೆ ನಿಮಗೆ ಸರಿಯಾದ ನೀರು ಸಿಗಲಿಲ್ಲ ಅಂದರೆ ಬೆಸ್ಟ್ ವಾಟರ್ ಅಂದರೆ ಬಾಯ್ಲ್ಡ್ ಕೂಲ್ಡ್ ವಾಟರ್. ಅದಕ್ಕೆ ಇವತ್ತು ಜಾತ್ರೆಗಳಲ್ಲಿ, ಊರ ಹಬ್ಬಗಳಲ್ಲಿ ಜನಗಳಿಗೆ ಯಾಕೆ ಡಯೇರಿಯಾ, ಗ್ಯಾಸ್ಟ್ರೋಎಂಟ್ರೈಟಿಸ್ ಆಗುತ್ತೆ ಅಂದರೆ ಅದರಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ. ಅದರಿಂದ ದಯವಿಟ್ಟು ಇವತ್ತು ಎಲ್ಲ ಕಡೆ ಮಿನರಲ್ ವಾಟರ್ ಸಿಗುತ್ತೆ, ಓಕೆ. ಇಲ್ಲ ಅಂದರೆ ದಯವಿಟ್ಟು ಕಾಯಿಸಿ ಆರಿಸಿದ ನೀರನ್ನು ಕುಡೀರಿ, ಒಳ್ಳೆಯದಾಗುತ್ತೆ. ನೀವು ಕೋಲ್ಡ್ ಐಟಮ್ ತಿನ್ನಿ, ನಾವು ಬೇಡ ಅನ್ನಲ್ಲ. ರೆಫ್ರಿಜಿರೇಟೆಡ್ ನೀರು ಕುಡೀರಿ, ಬೇಡ ಅನ್ನಲ್ಲ. ಆದರೆ ಬ್ಯಾಡ್ಲಿ ಹ್ಯಾಂಡಲ್ ಐಸ್ ಕ್ರೀಮ್ ತಿನ್ನೋದ್ರಿಂದ ಏನೂ ಆಗಲ್ಲ. ಆದರೆ ಐಸ್ ಕ್ರೀಮ್ನ ಸರಿಯಾಗಿ ಪ್ರಿಸರ್ವ್ ಮಾಡಿದರೆ ತೊಂದರೆ ಇಲ್ಲ. ತುಂಬ ಜನಕ್ಕೆ ಥಂಡಿ ಪದ ಬ ಬೇಸಿಗೆಯಲ್ಲಿ ಕೋಲ್ಡ್ ಇರೋದನ್ನೇ ಎಂಜಾಯ್ ಮಾಡ್ತಾರೆ. ಅದನ್ನು ಅದನ್ನು ಹೆಂಗೆ ಪ್ರಿಸರ್ವ್ ಮಾಡಿದ್ದಾರೆ, ಅವನು ಹ್ಯಾಂಡಲ್ ಮಾಡೋನು ಹೆಂಗೆ ಮುಟ್ತಾನೆ, ಅದನ್ನು ನೋಡ್ಕೊತೀನಿ. ಐಸ್ ಕ್ರೀಮ್ ಎಂಜಾಯ್ ಮಾಡಿ, ಅದರಿಂದ ಏನೂ ತೊಂದರೆ ಇಲ್ಲ.